ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಇವತ್ತು 6000 ರೂಪಾಯಿ ಹಣ ಕೂಡ ಜಮೆ ಆಗ್ತಾ ಇದೆ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಮತ್ತೊಂದು ಸಿಹಿ ಸುದ್ದಿ ಗೃಹಲಕ್ಷ್ಮಿಯರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಇದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಹೌದು, ಒಂದು ಶುಭ ಸುದ್ದಿ ಎಲ್ಲಾ ಗೃಹಲಕ್ಷ್ಮಿಯರಿಗೆ. ಇನ್ನೊಂದು ಕಡೆಗೆ ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಇನ್ ಮುಂದೆ ಅಕ್ಕಿ ಸಿಗೋದಿಲ್ಲ, ಇಂದಿರಾ ಕಿಟ್ ಕೂಡ ವಿತರಣೆ ಮಾಡಲಾಗುತ್ತೆ ಮತ್ತು ಇಂಥವರ BPL card ಕೂಡ ಬಂದ್ ಆಗ್ತಾ ಇದೆ ವೀಕ್ಷಕರೇ. ಈ ತಪ್ಪು ಮಾಡಿದ್ರೆ ಬೇಗನೆ ಸರಿ ಮಾಡಿಕೊಳ್ಳಿ, ಇಲ್ಲವಾದಲ್ಲಿ ನಿಮಗೂ ಕೂಡ ರೇಷನ್ ಸಿಗಲ್ಲ, ಅನ್ನಭಾಗ್ಯ ಅಕ್ಕಿ ಬಂದಾಗುತ್ತೆ. ಇನ್ನು ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಮತ್ತೆ ಇಳಿಕೆ ಮಾಡಲಾಗಿದೆ ಕೇಂದ್ರ ಸರ್ಕಾರದಿಂದ. ಹೌದು, ಪ್ರತಿ ತಿಂಗಳು ಮೊದಲನೇ ವಾರದಲ್ಲಿ ಗ್ಯಾಸ್ ಸಿಲಿಂಡರ್ ದರದಲ್ಲಿ ಏರಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇವತ್ತು ಬೆಲೆಯಲ್ಲಿ ಇಳಿಕೆ ಆಗಿದೆ ವೀಕ್ಷಕರೇ. ಗ್ಯಾಸ್ ಸಿಲಿಂಡರ್ ಬಳಕೆ ಮಾಡೋರು ವಿಡಿಯೋ ಪೂರ್ತಿಯಾಗಿ ನೋಡಿ, ಎಷ್ಟು ಇಳಿಕೆ ಆಗಿದೆ ಅಂತ ನೋಡೋಣ. ಇನ್ನೊಂದು ಕಡೆಗೆ ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿ ಚಳಿಗಾಲದ ಅಲರ್ಟ್ ಬಂದಿದೆ ವೀಕ್ಷಕರೇ. ಈ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಭಾರಿ ಚಳಿ ಬಿಡುವ ಒಂದು ಸಾಧ್ಯತೆ ಇದೆ ವೀಕ್ಷಕರೇ. ಮತ್ತೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಭಾರಿ ಮಳೆ ಆಗುವ ಸಾಧ್ಯತೆ ಇದೆ ವೀಕ್ಷಕರೇ. ಚಂಡಮಾರುತ ಎಫೆಕ್ಟ್ ಕರ್ನಾಟಕದಲ್ಲಿ ಮೋಡ ಕವಿದ ವಾತಾವರಣ, ಈ 12 ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗಲಿದೆ. ಇನ್ ಮುಂದೆ ವಾಟ್ಸ್ಆಪ್ ಬಳಕೆ ಮಾಡೋರು, ಟೆಲಿಗ್ರಾಮ್ ಬಳಕೆ ಮಾಡೋರು, ಹಾಗೆ ಮೊಬೈಲ್ ಫೋನ್ ಬಳಕೆ ಮಾಡೋರಿಗೂ ಕೂಡ ಹೊಸ ನಿಯಮಗಳು ಜಾರಿಗೆ ಬರ್ತಾ ಇದ್ದಾವೆ ವೀಕ್ಷಕರೇ. ಹೊಸ ವರ್ಷವೂ ಕೂಡ ಪ್ರಾರಂಭವಾಗ್ತಾ ಇದೆ, ಹೊಸ ತಿಂಗಳು ಕೂಡ ಪ್ರಾರಂಭವಾಗ್ತಾ ಇದೆ, ಹೊಸ ಹೊಸ ನಿಯಮಗಳು ಕೂಡ ಪ್ರಾರಂಭವಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಬಂಗಾರದ ಬೆಲೆಯಲ್ಲಿ ಮತ್ತೆ ಇಳಿಕೆ ಆಗಿತ್ತು, ಈಗ ಮತ್ತೆ ಏರಿಕೆ ಕಾಣ್ತಾ ಇದೆ. ಬೆಳ್ಳಿ ದರ ಕೇಳಿದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಚಿನ್ನ ಪ್ರಿಯರಿಗೆ ಮತ್ತೊಮ್ಮೆ ಶಾಕಿಂಗ್ ನ್ಯೂಸ್ ಕೂಡ ಇಲ್ಲಿ ಬಂದಿದೆ. ಇನ್ನೊಂದು ಬಂಗಾರ ಖರೀದಿ ಮಾಡುವಾಗ ಈ ತಪ್ಪು ಮಾಡಬೇಡಿ, ಅದು ಕೂಡ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಮಾತ್ರ ದಯವಿಟ್ಟು ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯವರು ಕೂಡ ಇವತ್ತು ಕಮೆಂಟ್ ಮಾಡಿ ನಿಮಗೆ ಎಷ್ಟು ಕಂತು ಹಣ ಬರಬೇಕು ಅಂತ. ಎದಕ್ಕಂದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟು ಮತ್ತೆ ನಮಗೆ ಜನರು ಕಮೆಂಟ್ ಮಾಡ್ತಾ ಇರೋದು ತುಂಬಾನೇ ವ್ಯತ್ಯಾಸ ಬರ್ತಾ ಇದೆ. ಹೌದು, ಜನರು ನಮಗೆ 2 ತಿಂಗಳು 3 ತಿಂಗಳಿಂದ ಹಣ ಬಂದಿಲ್ಲ ಗೃಹಲಕ್ಷ್ಮಿಯವರು ಈಗಾಗಲೇ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಏನಪ್ಪಾ ಅಂದ್ರೆ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿದೆ. ಈಗ ಬಾಕಿ ಇರೋದು ಅಂದ್ರೆ ಕೇವಲ ಅಂದ್ರೆ ಕೇವಲ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ಮಾತ್ರ ಅಂತ ಹೇಳಲಾಗಿದೆ ವೀಕ್ಷಕರೇ. 4000 ರೂಪಾಯಿ ಹಣ ಬಾಕಿ ಇದೆ. ಆಗಸ್ಟ್ ತಿಂಗಳದ್ದು ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡಲಾಗಿದೆ. ಯಾರಿಗೆಲ್ಲ ತಾಂತ್ರಿಕ ದೋಷದಿಂದ ಹಣ ಬಂದಿದ್ದಿಲ್ಲ ಅವರಿಗೂ ಕೂಡ ಹಣವನ್ನ ಹಾಕಲಾಗಿದೆ ಅಂತ ಇಲ್ಲಿ ಒಂದು ಸರ್ಕಾರದಿಂದ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಆದ್ರೆ ನಮಗೆ ಕಮೆಂಟ್ಗಳು ಬರ್ತಾ ಇರೋದೇನಪ್ಪಾ ಅಂದ್ರೆ 3-4 ತಿಂಗಳಿನಿಂದ ಹಣ ಬರ್ತಾ ಇಲ್ಲ ಅಂತ. ಹೀಗಾಗಿ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯವರು ಬೇಗನೆ ನಿಮ್ಮ ಊರಿನ ಹೆಸರಿನ ಜೊತೆಗೆ ಕಮೆಂಟ್ ಮಾಡಿ, ನಿಮಗೆ ಎಷ್ಟು ಹಣ ಇನ್ನೂ ಕೂಡ ಬರೋದು ಬಾಕಿ ಇದೆ, ಹಾಗೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಇನ್ನು ಕೇವಲ 10 ದಿನದ ಒಳಗಡೆ ಎಲ್ಲ ಕಂತು ಕ್ಲಿಯರ್ ಆಗಲಿದೆ. ಶೀಘ್ರದಲ್ಲೇ 2 ಕಂತು ಕೂಡ ಬಿಡುಗಡೆ ಮಾಡ್ತಾ ಇದ್ದೇವೆ. ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣವೂ ಕೂಡ ಗೃಹಲಕ್ಷ್ಮಿಯರ ಹಣ ಹಾಕಲಿದ್ದೇವೆ ಅವರ ಅಕೌಂಟ್ಗೆ ಅಂತ ಈಗಾಗಲೇ ಒಂದು ಅಧಿಕೃತ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. 10ರಿಂದ 12 ದಿನದ ಒಳಗಡೆ ಗೃಹಲಕ್ಷ್ಮಿಯರ ಖಾತೆಗೆ ಹಣವು ಕೂಡ ಬಂದು ಜಮೆ ಆಗಲಿದೆ ಅಂತ ಒಂದು ಅಪ್ಡೇಟ್ ಇಲ್ಲಿ ಬಂದಿದೆ. ಸೊ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇದು ಒಂದು ಸಿಹಿ ಸುದ್ದಿ. ನೀವು ಕೂಡ ಬೇಗನೆ ನಿಮ್ಮ ಗೃಹಲಕ್ಷ್ಮಿ ಅಕೌಂಟ್ ಚೆಕ್ ಮಾಡಿಕೊಳ್ಳಿ. ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಬೆಂಗಳೂರು, ತುಮಕೂರು, ಮಂಡ್ಯ, ಮೈಸೂರು, ಹಾವೇರಿ, ಹಾಸನ, ಕೊಡಗು ಈ ಭಾಗದಲ್ಲಿ ಈಗಾಗಲೇ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹಣವನ್ನ ಆಗಸ್ಟ್ ತಿಂಗಳವರೆಗೂ ಹಾಕಲಾಗಿದ್ದು, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರಿಗೂ ಕೂಡ ಹಾಕಲಾಗಿದೆ. ಇನ್ನೊಂದು ಕಡೆಗೆ ಈಗ ಸೆಪ್ಟೆಂಬರ್ ತಿಂಗಳ ಹಣವೂ ಕೂಡ ಹಾಕಲು ಪ್ರಾರಂಭವಾಗಿದೆ. ಅದೇ ತರ ಅಕ್ಟೋಬರ್ ತಿಂಗಳ ಹಣವೂ ಕೂಡ 20 ದಿನದ ಒಳಗಡೆ ಜಮೆ ಆಗುವ ನಿರೀಕ್ಷೆ ಇದೆ ಅಂತ ಹೇಳಬಹುದು. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿ ಸೊಸೈಟಿ ಸಂಘವೂ ಕೂಡ ಪ್ರಾರಂಭವಾಗಿದೆ ವೀಕ್ಷಕರೇ. 3 ಲಕ್ಷ ರೂಪಾಯಿವರೆಗೂ ಆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಗೃಹಲಕ್ಷ್ಮಿಯರಿಗೆ ಮಾಡಿಕೊಡಲಾಗುತ್ತೆ. ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಜೊತೆಗೂಡಿ ಗೃಹಲಕ್ಷ್ಮಿ ಬ್ಯಾಂಕ್ ಕೂಡ ಪ್ರಾರಂಭವಾಗಿದೆ. ಇದಕ್ಕೋಸ್ಕರ ಗೃಹಲಕ್ಷ್ಮಿ ಆಪ್ ಕೂಡ ಬಿಡುಗಡೆ ಮಾಡಲಾಗಿದೆ. ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ಅವರು ಕೂಡ ಇದನ್ನ ಚಾಲನೆಯನ್ನ ಕೊಟ್ಟಿರುವಂತದ್ದು. ಸೊ ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿದೆ, ಒಂದು ಸಿಹಿ ಸುದ್ದಿ ಕೂಡ ಆಗಿದೆ. ನೀವು ಕೂಡ ಇದರಲ್ಲಿ ಅಪ್ಲೈ ಕೂಡ ಮಾಡಬಹುದು. 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಪಡೆದುಕೊಳ್ಳಬಹುದು ಗೃಹಲಕ್ಷ್ಮಿಯವರು. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. ಇಂದಿರಾ ಆಹಾರ ಕಿಟ್ನಲ್ಲಿ ತೊಗರಿಬೇಳೆ, ಸೂರ್ಯಕಾಂತಿ ಎಣ್ಣೆ, ಸಕ್ಕರೆ, ಉಪ್ಪು ನೀಡಲು ತೀರ್ಮಾನ ಅಧಿಕೃತವಾಗಿ ಈಗಾಗಲೇ ಮಾಡಲಾಗಿದೆ. ಹೌದು, ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಕುಟುಂಬದ ಸದಸ್ಯರಿಗೆ ಸಂಖ್ಯೆಗೆ ಅನುಗುಣವಾಗಿ 5 ಕೆಜಿ ಅಕ್ಕಿ ಬದಲಾಗಿ ತೊಗರಿಬೇಳೆ, ಸೂರ್ಯಕಾಂತಿ ಎಣ್ಣೆ, ಸಕ್ಕರೆ ಹಾಗೂ ಉಪ್ಪು ನೀಡಲು ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಹೌದು ವೀಕ್ಷಕರೇ, ಇದನ್ನ ಮೂರು ಭಾಗದಲ್ಲೂ ಕೂಡ ವಿಂಗಡಣೆಯನ್ನ ಮಾಡಲಾಗಿದೆ. ಈಗ ನಿಮ್ಮ ಒಂದು ಕುಟುಂಬದಲ್ಲಿ ಇಬ್ಬರು ಸದಸ್ಯರು ಇದ್ದರೆ ಅವರಿಗೆ ಇದು ಕೇವಲ ಅಂದ್ರೆ ಅರ್ಧ ಕೆಜಿ ಹಾಗೆ 2.5 ಕೆಜಿಯ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಒಂದು ವೇಳೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಅಥವಾ ನಿಮ್ಮ ಒಂದು ಕುಟುಂಬದಲ್ಲಿ ಮೂರು ಅಥವಾ ನಾಲ್ಕು ಸದಸ್ಯರು ಇದ್ದರೆ ಒಬ್ಬರಿಗೆ 1 ಕೆಜಿ ಅಂತೆ 5 ಕೆಜಿಯ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ನಿಮ್ಮ ಕುಟುಂಬದಲ್ಲಿ ಐದು ಅಥವಾ ಅದಕ್ಕಿಂತ ಜಾಸ್ತಿ ಜನರು ಇದ್ದರೆ ಅಂತವರಿಗೆ 1.5 ಕೆಜಿ ಅಂತೆ ತಲಾ ಐದು ಮಂದಿಗೆ ಸೇರಿ 7.5 ಕೆಜಿಯ ಒಂದು ಕಿಟ್ ಅನ್ನ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ. ವೀಕ್ಷಕರೇ, ಹೆಸರು ಕಾಳಿನ ಬದಲಾಗಿ ಹೆಚ್ಚುವರಿ ಆ ತೊಗರಿ ಬೇಳೆಯನ್ನೇ ವಿತರಣೆ ಮಾಡಲಾಗುತ್ತೆ ಅಂತಾನೂ ಕೂಡ ಅಧಿಕೃತವಾಗಿ ಘೋಷಣೆಯಾಗಿದೆ. ಅಂದ್ರೆ ಇಂದಿರಾ ಕಿಟ್ಟು ಫೆಬ್ರವರಿ ತಿಂಗಳಿನಿಂದ ಜನರ ಕೈಗೆ ಸೇರಲಿದೆ. ಈ ಇಂದಿರಾ ಕಿಟ್ನಲ್ಲಿ 5 ಕೆಜಿ ಅಕ್ಕಿ ಕೂಡ ಇರುತ್ತೆ. ಅದು ಕೇಂದ್ರ ಸರ್ಕಾರದ್ದು. ನಮ್ಮ ರಾಜ್ಯ ಸರ್ಕಾರದ 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ಬಿಪಿಎಲ್ ಕಾರ್ಡ್ ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ವಿತರಣೆಯನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಮತ್ತೆ ವೀಕ್ಷಕರೇ, ಇದರಲ್ಲಿ 5 ಕೆಜಿ ಅಕ್ಕಿ ಇರುತ್ತೆ. 5 ಕೆಜಿ ಅಕ್ಕಿ ಬದಲಾಗಿ ಆ ಇಂದಿರಾ ಕಿಟ್ನಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಹಾಗೂ ತೊಗರಿ ಬೇಳೆ ಇರಲಿದೆ. ಇನ್ನು ವೀಕ್ಷಕರೇ, 7,76,000 ಬಿಪಿಎಲ್ ಕಾರ್ಡುಗಳು ಇಲ್ಲಿವರೆಗೂ ಬಿಪಿಎಲ್ ಟು ಎಪಿಎಲ್ ಆಗಿ ಕನ್ವರ್ಟ್ ಆಗಿದೆ. ಒಂದು ವೇಳೆ ಮಿಸ್ಟೇಕ್ ಆಗಿ ನಿಮ್ದು ಕಾರ್ಡು ಬಿಪಿಎಲ್ ಟು ಎಪಿಎಲ್ ಆಗಿದ್ರೆ ಬೇಗನೆ ನೀವು ಅರ್ಜಿ ಹಾಕಬೇಕು. 45 ದಿನಗಳ ಒಳಗೆ ಅರ್ಜಿ ಹಾಕಿ ನೀವು ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಹಾಕಿದರೆ ಮತ್ತೆ ನಿಮಗೆ ವಾಪಸ್ ಬಿಪಿಎಲ್ ಕಾರ್ಡ್ ಸಿಗಲಿದೆ. ಈಗ ಮತ್ತೊಂದು ಬಂಪರ್ ಸಿಹಿ ಸುದ್ದಿ ವೀಕ್ಷಕರೇ, ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಮತ್ತೆ ಈಗ ಇಳಿಕೆ ಇಲ್ಲಿ ಕಾಣ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಕಮರ್ಷಿಯಲ್ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಮತ್ತೆ ಈಗ ಇಳಿಕೆ ಆಗಿದೆ. 19 ಕಿಲೋ ಎಲ್ಪಿಜಿ ಸಿಲಿಂಡರ್ ಮತ್ತೆ ಈಗ 10 ರೂಪಾಯಿ 50 ಪೈಸೆ ಇಲ್ಲಿ ಇಳಿಕೆಯಲ್ಲಿ ಕಂಡಿರುವಂತದ್ದು. ಸತತ 3 ತಿಂಗಳಿನಿಂದ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ ದರದಲ್ಲಿ ಇಳಿಕೆ ಕಾಣ್ತಾ ಇದೆ ವೀಕ್ಷಕರೇ. ಅದೇ ತರ ನಮ್ಮ ಕರ್ನಾಟಕದಲ್ಲಿ ಗೃಹ ಬಳಕೆಯ ಅಡುಗೆ ಸಿಲಿಂಡರ್ ಬೆಲೆ ಯಥಾಸ್ಥಿತಿಯಲ್ಲಿ ಮುಂದುವರೆದಿದೆ. ಹೌದು, ಭಾರತ ಈಗ ಅಮೆರಿಕದಿಂದ ಕಚ್ಚಾ ತೈಲ ಇಂಪೋರ್ಟ್ ಮಾಡಿಕೊಳ್ಳಲು ಮುಂದಾಗಿದೆ. ರಷ್ಯಾ ದೇಶ ಬಿಟ್ಟು ಅಮೆರಿಕ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಈ ಮೂಲಕ ಗ್ಯಾಸ್ ಸಿಲಿಂಡರ್ ಬೆಲೆ ಡಿಸೆಂಬರ್ ತಿಂಗಳಲ್ಲಿ ಏರಿಕೆ ಆಗುತ್ತೆ ಅಂತ ಈಗಾಗಲೇ ಸುದ್ದಿಗಳು ವೈರಲ್ ಆಗಿತ್ತು. ಆದ್ರೆ ಅದಕ್ಕೆ ಯಾವುದೇ ರೀತಿ ಪೆಟ್ಟು ಬೀಳದೆ ಈ ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ಇಳಿಕೆ ಆಗಿದೆ ಹೊರತು ಏರಿಕೆ ಅಂತೂ ಆಗಿಲ್ಲ. ಅದೇ ತರ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆಯು ಕೂಡ ಯಾವುದೇ ರೀತಿ ಏರಿಕೆನೂ ಆಗಿಲ್ಲ, ಇಳಿಕೆನೂ ಆಗಿಲ್ಲ. ಇದು ಸಿಹಿ ಸುದ್ದಿ ಅಂತ ಹೇಳ್ಬಹುದು ವೀಕ್ಷಕರೇ. ಈಗ ಮನೆಗೆ ಬಳಸುವ 14.2 ಕೆಜಿಯ ಗ್ಯಾಸ್ ಸಿಲಿಂಡರ್ ಬೆಲೆ ₹855 ಇಲ್ಲಿ ಆಗಿರುವಂತದ್ದು. ಇನ್ನು ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ ಬೆಲೆ ಈಗ ಮತ್ತೆ ಇಳಿಕೆ ಆಗಿದ್ದು ₹10.50 ಇಳಿಕೆ ಆಗೋದರ ಮೂಲಕ ₹1654 ಆಗಿದೆ. ಇನ್ನು ಈಗ ಮೂರನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ವೀಕ್ಷಕರೇ. ಕರ್ನಾಟಕದಲ್ಲಿ ವಿಪರೀತ ಚಳಿಗಾಲ ಅಲರ್ಟ್ ಅಂತಾನೆ ಹೇಳಬಹುದು. ಯಾವೆಲ್ಲ ಜಿಲ್ಲೆಗಳಲ್ಲಿ ಹೆಚ್ಚು ಚಳಿ ಬೀಳಲಿದೆ, ಯಾವೆಲ್ಲ ಜಿಲ್ಲೆಗಳಲ್ಲಿ ಮತ್ತೆ ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಬೆಂಗಳೂರಲ್ಲಿ ಹಗಲಲ್ಲೂ ಕೂಡ ದಾಖಲೆಯ ಒಂದು ಚಳಿ ಇಲ್ಲಿ ಪ್ರಾರಂಭವಾಗಿದೆ. ಹೌದು, ದಿತ್ವಾ ಎಂಬುವ ಚಂಡಮಾರುತ ಪರಿಣಾಮ ಬೆಂಗಳೂರಿನಲ್ಲಿ ಮೋಡ ಕವಿದ ವಾತಾವರಣ ಇದ್ದು ಚಳಿ ಗಾಳಿ ಮತ್ತು ಶೀತ ಗಾಳಿ ಬೀಸ್ತಾ ಇದೆ. ಇದರಿಂದಾಗಿ ಹಗಲಿನಲ್ಲೂ ಕೂಡ ಬೆಂಗಳೂರಿನಲ್ಲಿ ಸಾರ್ವಕಾಲಿಕ ಚಳಿ ದಾಖಲೆ ಆಗಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಚಳಿ ಪ್ರಮಾಣ ಜಾಸ್ತಿ ಆಗಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಯಾವೆಲ್ಲ ಜಿಲ್ಲೆಗಳಲ್ಲಿ ಹೆಚ್ಚು ಚಳಿ ಬೀಳಲಿದೆ? ಬೆಂಗಳೂರು ಪಕ್ಕದ ಚಿಕ್ಕಬಳ್ಳಾಪುರ, ರಾಮನಗರ, ಕೋಲಾರ ಸೇರಿ ಹಳೆ ಮೈಸೂರು ಭಾಗದ ಹಲವು ಕಡೆಗೆ ಭಾರಿ ಒಂದು ಜಿಟಿ ಜಿಟಿ ಮಳೆ ಜೊತೆಗೆ ಮೈ ಕೊರೆಯುವಂತ ಚಳಿ ಜನರನ್ನ ಬಾಧಿಸಿದೆ. ಹೌದು ವೀಕ್ಷಕರೇ, ಈಗಾಗಲೇ ಚಳಿ ಪ್ರಮಾಣ ಜಾಸ್ತಿ ಆಗಿದ್ದು ವೈದ್ಯರು ಕೂಡ ಜನರಿಗೆ ಅಲರ್ಟ್ ಆಗಿ ಇರುವಂತೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ವೈದ್ಯರ ಸೂಚನೆಗಳು ಏನಪ್ಪಾ ಅಂದ್ರೆ, ಪ್ರತಿದಿನ ಬಿಸಿ ನೀರು ಕುಡಿಬೇಕು, ಬಿಸಿ ಬಿಸಿಯಾದ ಆಹಾರ ಸೇವಿಸಬೇಕು, ರಾತ್ರಿ ಸ್ವಲ್ಪ ಅರಿಶಿನ ಮಿಶ್ರಿತ ಹಾಲು ಕುಡಿಬೇಕು ಅಂತ ಹೇಳಲಾಗಿದೆ. ಗಂಟಲು ನೋವು ಬಂದ ವೇಳೆ ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಸೇವಿಸಿ ಗಾಗಲ್ ಮಾಡಬೇಕು. ಹಿರಿಯರಿಗೆ ಮತ್ತು ಹೃದಯ ಉಸಿರಾಟ ಸಮಸ್ಯೆಗಳಿದ್ರೆ ಚಳಿಯಲ್ಲಿ ಹೊರಗಡೆ ಹೆಚ್ಚು ಸಮಯ ಇರಬಾರದು ಅಂತಾನೂ ಕೂಡ ಹೇಳಲಾಗಿದೆ. ಮತ್ತು ಜ್ವರ, ನೆಗಡಿ, ಕೆಮ್ಮು ಬಂದ ತಕ್ಷಣ ನಿರ್ಲಕ್ಷ್ಯ ಮಾಡದೆ ಹತ್ತಿರದ ವೈದ್ಯರನ್ನ ಸಂಪರ್ಕಿಸಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ. ಇನ್ ಮುಂದೆ ಸಿಮ್ ಕಾರ್ಡ್ ಇಲ್ಲ ಅಂದ್ರೆ ವಾಟ್ಸ್ಆಪ್ ಕೂಡ ವರ್ಕ್ ಆಗಲ್ಲ. ಹೌದು, ನೀವೇನಾದ್ರೂ ವಾಟ್ಸ್ಆಪ್ ಬಳಕೆ ಮಾಡ್ತೀರಪ್ಪ ಅಂದ್ರೆ ಮೊಬೈಲ್ ನಲ್ಲಿ ಸಿಮ್ ಕಾರ್ಡ್ ಇರಬೇಕು, ಇಲ್ಲವಾದಲ್ಲಿ ವಾಟ್ಸ್ಆಪ್ ಕೆಲಸ ಮಾಡಲ್ಲ. ಈ ರೀತಿ ಅಪ್ಲಿಕೇಶನ್ ಬದಲಿಸಿ ಅಂತ ಕಂಪನಿಗಳಿಗೆ ಕೇಂದ್ರ ಸರ್ಕಾರ ಆದೇಶ ಕೊಟ್ಟಿದೆ. ಹೌದು, ನಮ್ಮ ಭಾರತ ದೇಶದಲ್ಲಿ ಇನ್ ಮುಂದೆ ಸಿಮ್ ಕಾರ್ಡ್ ಇಲ್ಲದೆ ವಾಟ್ಸ್ಆಪ್ ಬಳಕೆ ಅಸಾಧ್ಯವಾದ ಕೆಲಸ ಅಂತ ಹೇಳಬಹುದು. ಕೇಂದ್ರ ಸರ್ಕಾರ ಸೈಬರ್ ಭದ್ರತಾ ಕಾರ್ಯ ಚೌಕಟ್ಟನ್ನ ಬಿಗಿ ಮಾಡಿದ್ದು, ಅವುಗಳ ನಿಯಮಗಳನ್ನ ಈಗ ವಾಟ್ಸ್ಆಪ್ ಮತ್ತು ಇತರೆ ಮೆಸೇಜಿಂಗ್ ಅಪ್ಲಿಕೇಶನ್ಗಳಿಗೂ ಅನ್ವಯವಾಗಲಿದೆ. ದೂರ ಸಂಪರ್ಕ ಇಲಾಖೆ ಹೊರಡಿಸಿದ ಈ ಒಂದು ಹೊಸ ನಿಯಮ ಜಾರಿಗೆ ಬರೋದು 90 ದಿನದ ಒಳಗಡೆ ಅಂತ ಹೇಳಲಾಗಿದ್ದು, ವೀಕ್ಷಕರೇ, ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಸಿಮ್ ಕಾರ್ಡು ಇರಲೇಬೇಕು. ಈಗ ನಿಮ್ದು ಒಂದು ವಾಟ್ಸಪ್ ಅಕೌಂಟ್ ಇರುತ್ತೆ, ಅದಕ್ಕೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇರುತ್ತೆ ನೋಡಿ, ಆ ಒಂದು ಮೊಬೈಲ್ ಲಿಂಕ್ ಇರುವ ಸಿಮ್ ಕಾರ್ಡು ಆ ಒಂದು ಮೊಬೈಲ್ ಒಳಗಡೆ ಇರಬೇಕು. ಇಲ್ಲವಾದಲ್ಲಿ ನಿಮ್ಮ ಒಂದು ವಾಟ್ಸಪ್ ವರ್ಕ್ ಆಗೋದಿಲ್ಲ. ಈಗ ಯಾವ ತರ ಫೋನ್ ಪೇ ಹಾಗೂ ಗೂಗಲ್ ಪೇ ಸಿಮ್ ಕಾರ್ಡ್ ನೀವು ರಿಮೂವ್ ಮಾಡಿದ ತಕ್ಷಣ ಫೋನ್ ಪೇ, ಗೂಗಲ್ ಪೇ ಇದ್ದು ಅದು ಅನ್ಲಿಂಕ್ ಆಗುತ್ತೆ ಬ್ಯಾಂಕಿಂದ. ಅದೇ ತರ ಇಲ್ಲಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್, ಅರಟ್ಟೈ ಈ ತರ ಒಂದು ಸಾಮಾಜಿಕ ಜಾಲತಾಣಗಳಿಗೂ ಕೂಡ ಅನ್ವಯವಾಗಬೇಕು ಅಂತ ಇಲ್ಲಿ ಕೇಂದ್ರ ಸರ್ಕಾರ ಹೇಳಿದ್ದು ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರಿಂದ ಯಾವುದೇ ರೀತಿ ಸ್ಕ್ಯಾಮ್ಗಳು, ಫ್ರಾಡ್ಗಳು ಆಗೋದಿಲ್ಲ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಡಿಜಿಟಲ್ ಗೋಲ್ಡ್ ಎಂಬುವ ನೆಪದಲ್ಲಿ ಜನರಿಗೆ ನಕಲಿ ಆಪ್ಗಳಲ್ಲಿ ಹೂಡಿಕೆ ಮಾಡಲು ಆಫರ್ಗಳನ್ನ ಕಳಿಸ್ತಾ ಇದ್ದಾವೆ ಕಂಪನಿಗಳು. ವೀಕ್ಷಕರೇ, ತುಂಬಾ ಜನರು ನಕಲಿ ಗೋಲ್ಡ್ ಅನ್ನ ಆನ್ಲೈನ್ ಅಲ್ಲಿ ಖರೀದಿ ಮಾಡ್ತಾ ಇದ್ದಾರೆ. ವರ್ಚುವಲ್ ಗೋಲ್ಡ್ ಎಂಬುವ ಹೆಸರಿನಲ್ಲಿ ಈಗಾಗಲೇ ದೊಡ್ಡ ಒಂದು ಭಾರತದಲ್ಲಿ ಸ್ಕ್ಯಾಮ್ ನಡೀತಾ ಇದೆ. ಹೀಗಾಗಿ ಡಿಜಿಟಲ್ ಗೋಲ್ಡ್ ಖರೀದಿ ಮಾಡೋ ಮುಂಚೆ ಅದು ವೆರಿಫೈಡಾ, ಅನ್ವೆರಿಫೈಡಾ, ಅಪ್ಲಿಕೇಶನ್ ಲೀಗಲ್ಲ, ಇಲ್ಲಿಗಲ್ ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ. ಎದಕ್ಕಂದ್ರೆ ತುಂಬಾ ಜನರು ಅಪ್ಲಿಕೇಶನ್ಗಳ ಮೂಲಕ ಬಂಗಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಈ ತರ ಮಾಡೋದ್ರಿಂದ ಅವರ ಹಣ ಖಾಲಿ ಆಗೋದು ಮಾತ್ರ ಅಲ್ಲ, ಅವರು ಒಂದು ಫ್ರಾಡ್ಗೂ ಕೂಡ ಒಳಪಡಬಹುದು ಅಂತ ಹೇಳಲಾಗಿದೆ. ಹೀಗಾಗಿ ನೀವೇನಾದ್ರೂ ಡಿಜಿಟಲ್ ಗೋಲ್ಡ್ ಖರೀದಿ ಮಾಡ್ತೀರಾ ಅಂದ್ರೆ ಬ್ಯಾಂಕುಗಳಿಗೆ ಭೇಟಿ ಕೊಡಬಹುದು, ಅಥವಾ ನೀವು ಅಧಿಕೃತ ಒಂದು ಟ್ರೇಡಿಂಗ್ ವೆಬ್ಸೈಟ್ಗಳಿಗೆ ಅಥವಾ ಗ್ರೋ, ಜಿರೋದಾ ಈ ತರ ಒಂದು ETFಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು ಅಂತ ಹೇಳಲಾಗಿದೆ. ಒಂದು ಬಾರಿ ನೀವು ಅದನ್ನ ಚೆಕ್ ಮಾಡಿಕೊಳ್ಳಿ. ಇನ್ನು ಬಂಗಾರದ ಬೆಲೆ ಈಗ 1,30,000 ರೂಪಾಯಿ ಗಡಿ ದಾಟಿದೆ ವೀಕ್ಷಕರೇ. ಇನ್ನು ಬಂಗಾರ ಬೆಲೆ ಮತ್ತು ಬೆಳ್ಳಿ ಬೆಲೆಯು ಕೂಡ 1,89,000 ರೂಪಾಯಿ. ಒಂದೇ ದಿನ ಮತ್ತೆ 6,000 ರೂಪಾಯಿ ಬೆಳ್ಳಿ ದರ ಏರಿಕೆ ಆಗುವುದರ ಮೂಲಕ 1,50,000 ರೂಪಾಯಿಯಿಂದ 1,89,000 ರೂಪಾಯಿ 1 ಕೆಜಿ ಬೆಳ್ಳಿ ಆಗಿದೆ. ಈಗ 10 ಗ್ರಾಂ 24 ಕ್ಯಾರೆಟ್ ಚಿನ್ನವೂ ಕೂಡ 1,25,000 ರೂಪಾಯಿಯಿಂದ ಒಂದು ವಾರದಲ್ಲಿ 1,30,000 ರೂಪಾಯಿವರೆಗೂ ಬಂದು ನಿಂತಿದೆ 10 ಗ್ರಾಮ್ಗೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.